ಅದು ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಕೆರೆಗಳನ್ನ ನುಂಗಿದಂತ ಹಗರಣ ಆಗಿರ್ಬೋದು, ಎಲ್ಲಾನು ಸಹ ಇವತ್ತು ಅದಕ್ಕೆ ಅಂತ ಹೋರಾಟ ಮಾಡಲಿಲ್ಲ.
ಹೇಗೆ ಕಲಿಸುದು? ಅದು ಒಳಗೆ ಬಿಡಬಾರ್ದು.
ನಾವು ವಾಲ್ಮೀಕಿ ಹಗರಣದ ಹೋರಾಟ ಮಾಡ್ಬೇಕಂದ್ರೆ, ಪಾದಯಾತ್ರೆ ಮಾಡ್ಬೇಕಂದ್ರೆ ಅದಕ್ಕೆ ಅನುಮತಿ ಕೊಡಲಿಲ್ಲ.
ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ,
ಇವತ್ತು ಯಾವುದೇ ವ್ಯಕ್ತಿ ಯಾವುದೇ ಜಾತಿಯವರಿರಲಿ ಭ್ರಷ್ಟಾಚಾರ ಮಾಡಿದಾಗ ಅವರ ವಿರುದ್ಧ ಹೋರಾಟವನ್ನ ಪ್ರಾಮಾಣಿಕವಾಗಿ ಮಾಡಬೇಕಾಗಿತ್ತು.
ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ.
ಆ ದುರ್ದೈವ
ತಿಮ್ಮಾಪುರ ಭ್ರಷ್ಟಾಚಾರ,
ಈ ಸದನದಲ್ಲಿ ಇಲ್ಲಿಯವರೆಗೆ ಅನೇಕ ಸಚಿವರು ಭ್ರಷ್ಟಾಚಾರ ಮಾಡಿದ್ರು ಸಹ, ಅವರ ಮೇಲೆ ಗುರುತರವಾದಂತಹ ಆರೋಪ ಬಂದ್ರು ಸಹ, ಇವತ್ತು ಬೆಂಗಳೂರಿನ ನಗರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ.
ತಿಮ್ಮಾಪುರ ಭ್ರಷ್ಟಾಚಾರ, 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 ತಿಮ್ಮಾಪುರ ಭ್ರಷ್ಟಾಚಾರ.
ಅದರ ಬಗ್ಗೆ ತನಿಖೆ ಮಾಡಲಿಲ್ಲ.
ಭುವನೇಶ್ವರಿಗೆ,
ನಿನ್ನೆ ರಿಪ್ಲೈ ಕೊಟ್ಟಿದ್ದಾರೆ.
ಅದರ ಬಗ್ಗೆ ರಾತ್ರಿ ಇವತ್ತು ಅವರು ತನಿಖೆ ಮಾಡಲಿಲ್ಲ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ
ಇವತ್ತು ನಾನೇನು
ರಕ್ಷಣೆ ಮಾಡಿ, ರಕ್ಷಣೆ ಮಾಡಿ, ನಾಡನ್ನ ರಕ್ಷಣೆ ಮಾಡಿ.
ಇವತ್ತು ಅಬಕಾರಿ ಸಚಿವರು ಅವ್ರು ಏನ್ ಮಾಡಿದ್ದಾರೆ, ತಿಮ್ಮಾಪುರ ಅವರ ಯಾವ ರೀತಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ.
ಅಡಿಯಲ್ಲೇ ಅಲ್ಲ,
ಈಗ NREG ಇದ್ರ ಬಗ್ಗೆ ಮಾತಾಡಿ.
ಈಗ ಈಗ ಮೊದಲು ಇದನ್ನು ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ, ಯಾಕಂದ್ರೆ ಈ ಹೋರಾಟದಲ್ಲಿ ತಾರತಮ್ಯ ಆಗ್ತಾ ಇದೆ.
ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು.
ಯಾವ್ಯಾವ ಸಚಿವರು ಯಾವ ಜಾತಿಯವರಿದ್ದಾರೆ ಅವರು ಭ್ರಷ್ಟಾಚಾರ ಮಾಡಿದಾಗ ಇದೇ ಮಾದರಿಯಲ್ಲಿ ಯಾಕೆ ಹೋರಾಟ ಆಗಲಿಲ್ಲ?
ಮತ್ತು ಭ್ರಷ್ಟಾಚಾರ ಸಮರ್ಥಿಸ್ಕೊಳ್ಳುವಂತ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟಾಚಾರ ಸಮರ್ಥಿಸ್ಕೊಳ್ಳುವಂಥದ್ದು ಕಾಂಗ್ರೆಸ್ ಸರ್ಕಾರ
ಆಯ್ತು, ಈಗ ನಿನ್ನೆ ಅದ್ರ ಬಗ್ಗೆ ಚರ್ಚೆ ಆಗಿದೆ, ಉತ್ತರ ಆಗಿದೆ. ಈಗ NRG ಬಗ್ಗೆ ಚರ್ಚೆ ಮಾಡಿ.
ಅಲ್ಲ. ಭ್ರಷ್ಟಾಚಾರವನ್ನ ಸಮರ್ಥಿಸ್ಕೊಳ್ಳುವಂತ
ಈ ಒಂದು ಸದನವನ್ನ ಇವತ್ತು ಕರೆದಂತ ಉದ್ದೇಶ ಏನಂದ್ರೆ, ಭಾರತದ ಸರ್ಕಾರ ಇವತ್ತೇನು ಮನ್ರೇಗಾ ಅನ್ನುವಂತ ಅನೇಕ ದೋಷಪೂರಿತವಾದಂತ ಮತ್ತು ವ್ಯಾಪಕವಾಗಿ ಇವತ್ತು ಭ್ರಷ್ಟಾಚಾರ ನಡೆದಂತ ಸಂದರ್ಭದಲ್ಲಿ ನಮ್ಮ ಭಾರತ ಸರ್ಕಾರದ ಒಂದು ಹೊಸ ಯೋಜನೆಯನ್ನ, ಅದು VB Ramji ಕಾಯ್ದೆ 2025ರಂದು ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ರಾಮೀಣ ಅನ್ನುವಂತ ಒಂದು ಉದ್ಯೋಗವನ್ನು ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತ ನಿರುದ್ಯೋಗಿ ಜನರಿಗೆ 125 ದಿವಸ ಇವತ್ತು ಉದ್ಯೋಗ ಭರವಸೆ ಕೊಡುವಂತ ಒಂದು ಯೋಜನೆ ಮತ್ತು ಪಾರದರ್ಶಕವಾಗಿ ಇವತ್ತು ಯಾವುದೇ ಹಗರಣ ಆಗಲಾರ್ದನೆ ಇವತ್ತು ಆಗ್ಬೇಕಾದ್ರೆ ಮನ್ರೇಗಾದಲ್ಲಿ ಸಾಕಷ್ಟು ಇವತ್ತು ಅವ್ಯವಹಾರವಾದಂತಹ ಹಿನ್ನೆಲೆ ಇವತ್ತು ಅಧ್ಯಕ್ಷರೇ, ಈ ಒಂದು ಮನ್ರೇಗಾದಲ್ಲಿ ಸಾಕಷ್ಟು ಭ್ರಷ್ಟಾಚಾರ, ಹಣಕಾಸಿನ ಸೋರಿಕೆ ಆಗ್ತಾ ಇತ್ತು. ನನ್ನ ಕಾರ್ಯವಿಧಾನಗಳ ಅನುಪಸ್ಥಿತಿಯ ಹಣದ ವ್ಯಾಪಕ ದುರುಪಯೋಗ ಆಗ್ತಾ ಇತ್ತು.
ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟಾಚಾರದಲ್ಲಿ ಮುಳುಗಿದ ಕಾಂಗ್ರೆಸ್ ಸರ್ಕಾರಕ್ಕೆ
ನಕಲಿ ಜಾಬುಗಳನ್ನ ಸೃಷ್ಟಿ ಮಾಡಿ ಅನೇಕ ಕಡೆ ಗ್ರಾಮ ಪಂಚಾಯತ್ ಶಾಸಕರು ಸಹ ತಮ್ಮ ಕುಟುಂಬವನ್ನ ನಕಲಿ ಜಾಬ್ ಕಾರ್ಡ್ ಮಾಡಿದಂತ ಉದಾಹರಣೆಗಳು ಈ ದೇಶದಲ್ಲಿ ನಡೆದಿದ್ದು.
ಕೊಡಿ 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 ಕೊಡಿ.
ಕೃತ್ರಿಮ ಫಲಾನುಭವಿಗಳು, ಬೋಗಸ್ ಫಲಾನುಭವಿಗಳನ್ನ ಸೃಷ್ಟಿ ಮಾಡಿ ಇವತ್ತು
ತಿಮ್ಮಾಪುರನ ಬೆಂಬಲಿಸುತ್ತಿರುವ ಧಿಕ್ಕಾರ ಧಿಕ್ಕಾರ. ತಿಮ್ಮಾಪುರವನ್ನು ಬೆಂಬಲಿಸಿರುವ ಧಿಕ್ಕಾರಪ್ಪ ಧಿಕ್ಕಾರ.
ಕೇಂದ್ರ ಸರ್ಕಾರದ ಹಣ ಲೂಟಿ ಆಗ್ತಾ ಇತ್ತು. ಅದೇ ರೀತಿ ಕಾರ್ಮಿಕರಿಗೆ ಭಾಗಶಃ ಪಾವತಿ ಮಾಡಿ ಉಳಿದ ಹಣವನ್ನ ಸಂಬಂಧಿಸಿದ ಅಧಿಕಾರಿಗಳು ನುಂಗಿ ಹಾಕುವಂತ ವ್ಯವಸ್ಥೆ.
ಭ್ರಷ್ಟಾಚಾರಿ ಶಿವಲಿಂಗ, ಭ್ರಷ್ಟಾಚಾರ ಬೆಂಬಲಿಸುವಂತಹ ಶಿವಲಿಂಗೇಗೌಡರಿಗೆ
ಅಧ್ಯಕ್ಷರೇ, ಇವತ್ತು ಮನ್ರೇಗಾದಲ್ಲಿ ದುರ್ಬಲ ಮೇಲ್ವಿಚಾರಣೆ ಮತ್ತು ಸಾಮಾಜಿಕ ಹೊಣೆಗಾರಿಕೆ ಅನ್ನೋದು ಇರಲಿಲ್ಲ. ಆಡಳಿತಾತ್ಮಕ ಸಾಮರ್ಥ್ಯದಲ್ಲಿ ನಿರ್ಬಂಧಗಳು ಮತ್ತು ಕೃಷಿ ಕಾರ್ಮಿಕ ಮಾರುಕಟ್ಟೆಗಳ ನಿರೂಪಣೆ, ಕಾನೂನುಬದ್ಧ ಅಳತೆಗಳು ಪರಿಣಾಮಕಾರಿ ಇಲ್ಲದೆ ಜಾರಿಗೊಳಿಸಿತು. ಈ ಎಲ್ಲ ದೃಷ್ಟಿಕೋನದಿಂದ ಇವತ್ತು ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು VB Gram G 2025 ಅನ್ನುವಂತ ಹೊಸ ಆಶಾಕಿರಣವನ್ನ, ಹೊಸ ಉದ್ಯೋಗ ಸೃಷ್ಟಿ ಮಾಡುವಂತ ಪಾರದರ್ಶಕ ಉಳ್ಳಂತ ಮನ್ರೇಗಾದಲ್ಲಿ ಬರೀ 100 ದಿವಸದ ಗ್ಯಾರಂಟಿ ಇತ್ತು. ಅದು ಇವತ್ತು VB Gram G ಕಾಯ್ದೆಯಲ್ಲಿ 125 ದಿನ ಇವತ್ತು ಗ್ರಾಮೀಣ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತ ಕಾರ್ಯಕ್ರಮ ನರೇಂದ್ರ ಮೋದಿ ಅವರು ಹಾಕೊಂಡಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರು. ಅದರ ಜೊತೆಗೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ರೈತರ ಬಿತ್ತಣಿಕೆ ಇರ್ಬೋದು, ರಾಶಿ ಇರ್ಬೋದು, ಆ ಸಂದರ್ಭಗಳಲ್ಲಿ ಅವರಿಗೆ ಉದ್ಯೋಗ ಕೊಟ್ಟರೆ ಕೃಷಿ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರ ಆ ಅವಧಿಯಲ್ಲಿ ರೈತರಿಗೆ ಅನುಕೂಲ ಆಗ್ಬೇಕು. ರೈತ ಯಾವುದೇ ರೀತಿ ಕಾರ್ಮಿಕರ ಕೊರತೆಯಿಂದ ತಾನು ಬೆಳೆದಂತ ಫಸಲು ಇವತ್ತು ಬರಬಾರ್ದು ಅನ್ನೋ ಉದ್ದೇಶದಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಈ ಒಂದು VB Gram G ಕಾಯ್ದೆಯನ್ನ ಇವತ್ತು ಜಾರಿ ಮಾಡಿದ್ದಾರೆ. ನಾನು ಈ VB Gram G ಕಾಯ್ದೆಯನ್ನ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ ಮತ್ತು ಕೇಂದ್ರದ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ನಾನು ಕರ್ನಾಟಕದ ಜನತೆಯ ಪರವಾಗಿ, ಕರ್ನಾಟಕದ ರೈತರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಶಿವಲಿಂಗೇಗೌಡರಿಗೆ ಅಲ್ಲ, ಶಿವಲಿಂಗೇಗೌಡರಿಗೆ ಬಂದಿರಿ ನಿಲ್ಲೆ.
ಅಧ್ಯಕ್ಷರೇ, ಇವತ್ತು. VBG ಗ್ರಾಮದ ಇವತ್ತು
ಮೋದಿ ಅವರಿಗೆ,
ಇವತ್ತು ಒಳ್ಳೆಯ ಕಾನೂನಿನಲ್ಲಿ ಅಡಕಾಗಿದೆ ಅಂತ ಹೇಳಿಕೆ ಬಯಸ್ತಾ ಇದ್ದೀನಿ.
ಮೋದಿ ಅವರಿಗೆ.
VB ಗ್ರಾಮ ನಿಧಿ ಕಾಯ್ದೆಯಲ್ಲಿ
ನನಗೇನ್ ಧಿಕ್ಕಾರ ಹೇಳಿದ್ರೆ ಎದುರಲ್ಲ.
ವಿಸ್ತೃತ ಉದ್ಯೋಗ ಖಾತರಿ ಮೊದಲು ಮನ್ರೇಗಾದಲ್ಲಿ 100 ದಿವಸ ಇತ್ತು.
ನಿಮ್ಮ ಮನೆ ನಿಧಿ ಹತ್ತಿಲ್ಲ, ಇಲ್ಲಿ ಬಂದು ಮಕ್ಕೊಂಡಿರಿ. ಅಲ್ಲ, ನಿಮ್ಮ ಮನೆ ನಿಧಿ ಹತ್ತಿಲ್ಲ, ಇಲ್ಲಿ ಬಂದು ಮಕ್ಕೊಂಡ್ರಿ.
ಈಗ ನಮ್ಮ ಪ್ರಧಾನಮಂತ್ರಿಗಳು ಗ್ರಾಮೀಣ 125 ದಿವಸ ಉದ್ಯೋಗ ಖಾತ್ರಿ ಯೋಜನೆ ಕೊಟ್ಟಿದ್ದಾರೆ.
ನಿಮ್ಮ ಮನೆಯವ್ರು ಹೊರಗೆ ಹಾಕ್ಯಾರ, ಅದಕ್ಕೆ ಬಂದಿರಿ.
ಅದು ಬಹಳ ಪ್ರಶಂಸನೀಯ, ಅಭಿನಂದನಾರ್ಹ.
ನಕಲಿ ಅಲ್ಲ, ಒರಿಜಿನಲ್.
ಅದರ ಜೊತೆಗೆ ಅಧ್ಯಕ್ಷರೇ, ಕೃಷಿ ಸೂಕ್ಷ್ಮ
ಒರಿಜಿನಲ್
ಸಭಾಧ್ಯಕ್ಷರೇ, ಆ ಯತ್ನಾಳ್ ಅವ್ರನ್ನ ಬಿಜೆಪಿ ಹೊರಗೂ ಹಾಕಿದ್ದಾರೆ,
ಉದ್ಯೋಗ ವೇಳಾಪಟ್ಟಿ ಈಗಾಗಲೇ ಹೇಳಿದ ಅಧ್ಯಕ್ಷರೇ,
ನಕಲಿ ಬಿಜೆಪಿ ಅಲ್ಲಿದೆ ನವಲಗುಂದ.
ಮಾತಾಡಕ್ಕೂ ಬಿಡ್ತಾ ಇಲ್ಲ ಅವ್ರಿಗೆ. ಅವ್ರು ಮಾತಾಡಕ್ಕೂ ಬಿಡ್ತಾ ಇಲ್ಲ.
ಇವತ್ತು ಕೃಷಿ ಸೂಕ್ಷ್ಮ ಉದ್ಯೋಗ ವೇಳಾಪಟ್ಟಿಯಲ್ಲಿ ರೈತರಿಗೆ ಬಹಳ ದೊಡ್ಡ ಅನುಕೂಲ ಆಗ್ತದೆ.
ಯತ್ನಾಳ್ ಅವ್ರನ್ನ ಬಿಜೆಪಿ ಹೊರಗೆ ಹಾಕಿದಿರಿ, ಮಾತಾಡಕ್ಕೂ ಬಿಡ್ತಾ ಇಲ್ಲ ಪಾಪ ಅವ್ರಿಗೆ.
ಯಾವಾಗ ಯಾವಾಗ ಕೃಷಿ ಕಾರ್ಯಗಳು ಹೋಗ್ತಾ ಅವಾಗ ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ
ಅಲ್ಲ, ವಿರೋಧ ಪಕ್ಷ ನಾಯಕರ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ,
ಹಿಂದೂಗಳಿಗೆ ಮಾತಾಡಕ್ ಬಿಡ್ತಾ ಇಲ್ಲ.
ಈ VBG ಗ್ರಾಮ ಏನು ಕಾಯ್ದೆ ಏನಿದೆ, VB ಗ್ರಾಮ ಕಾಯ್ದೆ 2025 ರೈತರ ದೃಷ್ಟಿಯಿಂದ, ಗ್ರಾಮೀಣ ಜನತೆ ದೃಷ್ಟಿಯಿಂದ ನಮ್ಮ ಪ್ರಧಾನಮಂತ್ರಿಗಳು ಒಳ್ಳೆಯ ನಿರ್ಣಯ ತೆಗೆದುಕೊಂಡಿದ್ದಾರೆ.
ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ.
ನಾನು ನರೇಂದ್ರ ಮೋದಿ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದೇ ರೀತಿ ಅಧ್ಯಕ್ಷರೇ, ಇವತ್ತು ನೋಡ್ರಿ ಅಧ್ಯಕ್ಷರೇ, ಇವತ್ತು ಕೆಲಸಗಳ ಫಲಿತಾಂಶ ಅನುಮೋದಿಸಬಹುದಾದ ಕೆಲಸಗಳನ್ನು 4 ಸ್ಪಷ್ಟ ವ್ಯಾಖ್ಯಾನಗಳಲ್ಲಿ ವಿಭಾಗಗಳನ್ನು ಸಂಘಟಿಸಲಾಗಿದೆ. ಜಲ ಸಂಬಂಧಿ ಕಾಮಗಾರಿಗಳು, ಪ್ರಮುಖ ಗ್ರಾಮೀಣ ಮೂಲ ಸೌಕರ್ಯ, ಜೀವನೋಪಾಯಕ್ಕೆ ಸಂಬಂಧಿಸಿದ ಮೂಲ ಸೌಕರ್ಯ, ಹವಾಮಾನ ವೈಪರೀತ್ಯ
ತಿಮ್ಮಾಪುರವರಿಗೆ ಧಿಕ್ಕಾರ, ಧಿಕ್ಕಾರ. ಆರ್ಮಿ ತಿಮ್ಮಾಪುರಿಗೆ ಧಿಕ್ಕಾರ, ಧಿಕ್ಕಾರ.
ಬಸನಗೌಡರು ಮಾತಾಡಕತ್ತಲ್ಲ, ನೀವು ಕಡೆ ನೀವು ಸ್ಟ್ರೈಕ್ ಮಾಡಕತ್ತೀರಿ.
ಹಾಗೂ ವಿಪತ್ತಿನ ಸನ್ನದ್ಧತೆಗಳನ್ನು ಉತ್ತೇಜಿಸಲು ವಿಶೇಷ ಕಾರ್ಯಗಳನ್ನು ಉದ್ಯೋಗ, ದೀರ್ಘಕಾಲೀನ ಗ್ರಾಮೀಣ ಉತ್ಪಾದಕತೆ
ಲೂಟಿ, ಕೋಟಿ ಕೋಟಿ
ಅದಕ್ಕ
ಮತ್ತು ಸ್ಥಿತಿಸ್ಥಾಪಕತ್ವಕ್ಕೆ ನೇರವಾಗಿ ನೆರವು
ಕೋಟಿ ಗಾಂಧಿ, ಕೋಟಿ ಕೋಟಿ.
ಸಂಯೋಜಿತ ತಳಮಟ್ಟದಿಂದ ಪ್ರಾರಂಭವಾಗುವಂತಹ ಅಧ್ಯಕ್ಷರುಗಳು.
ರಾಹುಲ್ ಗಾಂಧಿ ಕೋಟಿ ಕೋಟಿ.
ಅಧ್ಯಕ್ಷರೇ, ಇವತ್ತು VBG ಗ್ರಾಮ ಕಾಯ್ದೆಯಲ್ಲಿ 2025ರಲ್ಲಿ
ರಾಹುಲ್ ಗಾಂಧಿ ಕೋಟಿ ಕೋಟಿ.
ಸ್ಥಿರವಾದಂತ ಆಸ್ತಿಗಳ ನಿರ್ಮಾಣಕ್ಕಾಗಿ ಒಂದು ಬ್ಯಾರೇಜ್ ಇರ್ಬೋದು, ಒಳ್ಳೆಯ ರಸ್ತೆ ಇರ್ಬೋದು, ಡ್ಯಾಮ್ಗಳಿರ್ಬೋದು, ಒಂದು ಶಾಶ್ವತವಾದಂತ ಕಟ್ಟಡಗಳನ್ನ ಕಟ್ಟುವಂತ ಒಂದು ಅಡಕ ಮಾಡಿದ್ರಿಂದ ಇವತ್ತು ಏನು
ರಾಹುಲ್ ಗಾಂಧಿ ಕೋಟಿ ರಾಜೀನಾಮೆ ಕೊಡಲೇಬೇಕು. ಹರಿದು ಬಿಡು ಮತ್ತೆ ಅದೇ ಮಾಡೋಣ. ಹರಿದು ಬಿಡೋಣ ಸರ್.
PM Gatishakti GIS ಆಧಾರಿತ ಮ್ಯಾಪಿಂಗ್ ಬಳಕೆಯ ಒಮ್ಮುಖತೆ ಮತ್ತು ನಕಲು ಉಂಟಾಗುವುದನ್ನು ತಪ್ಪಿಸಲು
ಬೇಡ ಬೇಡ ಬೇಡ.
ಇವತ್ತು ಡೂಪ್ಲಿಕೇಟ್ ಆಗಿ ನಕಲು ಮಾಡೋದಾಗಲಿ, ಸರ್ಕಾರದ ಬಡವರ ಜನರಿಗೆ ಕೊಟ್ಟಂತ ಹಣ ಜನರಿಗೆ ನೇರವಾಗಿ ಮುಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ನರೇಂದ್ರ ಮೋದಿಯವರು ಈ ಒಳ್ಳೆಯ ಒಂದು ಯೋಜನೆಯನ್ನು ತಂದಿದ್ದಾರೆ.
ಈಗ ಬೇಡ. ಈಗ ನಿಮ್ಮನ್ನೆಲ್ಲ ನೋಡ್ತಾರ, ನಿಮ್ಮನ್ನ ನಿಮ್ಮ ಕ್ಷೇತ್ರದ ಜನ ನೋಡ್ತಾ ಇದಾರ, ನೀವೇನ್ ಒಳ್ಳೆ ಕೆಲಸ ಮಾಡಕತ್ತೀರಿ ಅಂತ ಹೇಳಿ ಕಾನೂನುಬದ್ಧವಾಗಿ ಕೇಳಿದ್ದೀರಿ.
ಅದೇ ರೀತಿ ಅಧ್ಯಕ್ಷರೇ, ಕಾನೂನುಬದ್ಧ ಆದೇಶದಲ್ಲಿ ತಂತ್ರಜ್ಞಾನವನ್ನು ಸೇರಿಸಿದ್ದಾರೆ.
ಆದ್ರೆ ನಿನ್ನೆಯಿಂದಲೂ ಸ್ಟ್ರೈಕ್ ಮಾಡಿದ್ದೀರಿ. ನೀವು ಸ್ಟ್ರೈಕ್ ಆದ್ರೆ ನಿಮ್ ವರ್ತನೆ ಏನೈತಲ್ಲ, ಇದು ಲಕ್ಷಾಂತರ ಜನ ನಿಮ್ಮನ್ನ ಆಯ್ಕೆ ಮಾಡಿ ಜನ ನಿಮ್ಮನ್ನ ನೋಡಕತ್ತಾರ.
ತಂತ್ರಜ್ಞಾನದ ಅಳವಡಿಕೆಯು ಐಚ್ಛಿಕ ಅಥವಾ ಅಸಮವಾಗಿದ್ದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಹೊರತುಪಡಿಸಿ ವಿಬಿ ಗ್ರಾಮಜಿ ತಂತ್ರಜ್ಞಾನವನ್ನು ಶಾಸನದಲ್ಲಿ ಸೇರಿಸಲಾಗಿದೆ.
ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಅಲ್ಲ, ಅದು ಬೇಡ. ಹಿಂದೆಲ್ಲ ಮಾಡಿದ್ದೀರಿ, ಹಿಂದೆಲ್ಲ ಹರಿದು ಹಾಕಿ ನನ್ನ ಮೇಲೆ ಮಾಡಿ ಸಸ್ಪೆಂಡ್ ಆಗಿ, ಸ್ಪೀಕರ್ ಮೇಲೆ ಮಾಡಿ ಸಸ್ಪೆಂಡ್ ಆಗಿ, ಮತ್ತೆ ಇದು ಆಗಿ, ಅದು ಬೇಡ.
ಜಿಯೋ ರೆಫರೆನ್ಸಿಂಗ್, ಉಪಗ್ರಹ ಚಿತ್ರಣ, ಧ್ರುವೀಕರಣಗಳು ಸೇರಿದಂತೆ ಬಯೋಮೆಟ್ರಿಕ್ ಜಿಯೋಸ್ಪೇಷಿಯಲ್ ತಂತ್ರಜ್ಞಾನ ಸಕ್ರಿಯಗೊಳಿಸಲಾಗಿದೆ.
ನೀವು ಮಾಡೋದು ಬೇಡ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋ ಅಧಿಕಾರ ಇದೆ, ಆದರೆ ಅದನ್ನು ಸೂಕ್ತವಾಗಿ ಮಾಡಿ.
ಜಿಯೋ ಟ್ಯಾಗಿಂಗ್, ಉಪಗ್ರಹ ಚಿತ್ರಣ ಎಲ್ಲೆಲ್ಲಿ ಈ ಒಂದು ರಾಮ್ಜಿಯ ಅಡಿಯಲ್ಲಿ ಕಾರ್ಯ ಕೆಲಸಗಳಾಗಿರ್ತವೆ, ಅದರ ಒಂದು ಉಪಗ್ರಹದ ಮೂಲಕ ಆ ಕೆಲಸ ಆಗಿದೆ ಅನ್ನುವಂಥ ಕನ್ಫರ್ಮ್ ಮಾಡಿಕೊಂಡು ಸರ್ಕಾರ ಹಣ ಬಿಡುಗಡೆ ಮಾಡುವಂತ ಒಂದು ಪಾರದರ್ಶಕತೆಯನ್ನ ಇವತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ತಂದಿದ್ದಾರೆ.
ಈ ನಮೂನೆ ಮಾಡೋದು ಸರಿಯಲ್ಲ. ಆದ್ರೆ ಇದು ಸರಿಯಾದದ್ದಲ್ಲ. ನೀವು ಸರಿಯಾಗಿ ನಿಮ್ಮನ್ನೆಲ್ಲ ಆರಿಸ್ಕಳಿಸಿ ಜನ ನೋಡ್ತಾ ಇದ್ದಾರೆ ಎಲ್ಲ. ಆಯ್ತು, ಈಗಾಗಲೇ ಪ್ರತಿಭಟನೆ ಮಾಡಿದ್ದೀರಿ, ಸರ್ಕಾರಕ್ಕೆ ಹೇಳಿದ್ದೀರಿ. ಈಗ ಹೋಗ್ಬಿಡಿ ಹೌಸ್ನಲ್ಲಿ. ಇವತ್ತು ಒಂದಿನ ಕೊನೆ ದಿನ, ಇವತ್ತು ಹೌಸ್ ನಡೆಯೋದು. ದಯವಿಟ್ಟು ಎಲ್ಲರೂ ಸೀಟಿಗೆ ಹೋಗ್ರಿ.
ಅದು ಮತ್ತೊಮ್ಮೆ ಅಭಿನಂದನೆಗಳನ್ನು ಬಯಸ್ತಾ ಇದ್ದೀನಿ. ಮತ್ತು ನೈಜ ಸಮಯದ ಟ್ರ್ಯಾಕಿಂಗ್ ಆಗಿ ಮೊಬೈಲ್ ಅಪ್ಲಿಕೇಶನ್ ಎಲ್ಲಿದೆ, ಯಾವ ಪ್ರದೇಶದಲ್ಲಿ ಕೆಲಸ ನಡೀತಾ ಇದೆ ಅನ್ನುವಂಥದ್ದು ಆ ಒಂದು ಟ್ರ್ಯಾಕಿಂಗ್ ವ್ಯವಸ್ಥೆಯನ್ನ ಇದು ಸೇರಿದೆ.
ನಿನ್ನೆಯಿಂದಲೂ ಅಹೋರಾತ್ರಿ ಸ್ಟ್ರೈಕ್ ಮಾಡಿದ್ದೀರಿ. ಅಲ್ಲಿ ಬಸನಗೌಡರು ಮಾತಾಡಕ್ಕೆ ಕೇಳಿದಲ್ಲಿ ನಿಮ್ಮ ಪಾರ್ಟಿಯವರ ಬಸನಗೌಡರು ಮಾತಾಡ್ತಾ ಇದಾರ, ಅದನ್ನು ಕೇಳ್ತಾ ಇಲ್ಲ ನೀವು.
ಮತ್ತು ಕೃತಕ ಬುದ್ಧಿಮತ್ತೆ ಆಧಾರಿತ ವಂಚನೆ, ಇವತ್ತು ಕೃತಕ ಬುದ್ಧಿಮತ್ತೆ ಇದು ಬಹಳ ದೊಡ್ಡ ಸವಾಲು ಜಗತ್ತಿಗೆ ಅಧ್ಯಕ್ಷರೇ.
ಗೌಡ್ರ, ಇನ್ ಸಾಕು ಮಾಡಿ. ನಾನು ಶರತ್ ಬಚ್ಚೇಗೌಡರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ತೇನೆ.
ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕಾಲಮಿತಿಯೊಳಗೆ ವೇತನ ಪಾವತಿ. ಇವತ್ತು ನೋಡಿ ಅಧ್ಯಕ್ಷರೇ, ನಿನ್ನೆ ನಮ್ಮ ಕರ್ನಾಟಕದಲ್ಲಿ
ಸಾಕು ಗೌಡ್ರ, ಶರತ್ ಬಚ್ಚೇಗೌಡ್ರ ನೀವು ಮಾತಾಡ್ರಿ. ಶರತ್ ಬಚ್ಚೇಗೌಡರು ಮಾತಾಡ್ರಿ.
ನೋಡಿ, ಇವತ್ತು ಉತ್ತರ ಕರ್ನಾಟಕದಲ್ಲಿ ನಿನ್ನೆ ಒಂದು ಹೇಳಿಕೆ ಬಂದಿದೆ,
ಕೊಂಡದೇವ್ರ, ಈಗ ನೀವು ಮಾತಾಡ್ರಿ, ನೀವು ಮಾತಾಡ್ರಿ,
3,000 ಉದ್ಯೋಗ ಸೃಷ್ಟಿ. ಆದರೆ
ನೀವು ಮಾತಾಡ್ರಿ.
ಸಭಾಧ್ಯಕ್ಷ, ಏನಿವತ್ತು ಮಾನ್ಯ
ಕೇವಲ ಇವತ್ತು.
ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಮುಖ್ಯಮಂತ್ರಿಗಳು ತಂದಿರ್ತಕ್ಕಂಥ.